ಪಿಎನ್ಆರ್ ಪ್ರೊಡಕ್ಷನ್ಸ್ ಬ್ಯಾನರ್ ತಯಾರಾಯಿನ ಪುಷ್ಪರಾಜ್ ರೈ ಮಲಾರ್ ಬೀಡು ನಿರ್ದೇಶನದ ಆರಾಟ ಕನ್ನಡ ಚಿತ್ರ ಕುಡ್ಲದ ಭಾರತ್ ಸಿನಿಮಾಸ್ ಶುಕ್ರವಾರ ಬಿಡುಗಡೆಯಾಂಡು. ಶಾಸಕಿಯರು ರಾಜೇಶ್ ನಾಯಕ್ ತುಡರ್ ಬೆಳಗಾದ ಕಾರ್ಯಕ್ರಮವನ್ನು ಉದಿಪನ ಮಲ್ದದು. ಆರಾಟ ಕನ್ನಡ ಸಿನಿಮಾ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಬಿಂಬಿಸಾವನ ಸಿನಿಮಾ ಆತರು ಮಾತೆಲ್ಲ ಚಿತ್ರ ತೂದು ಪ್ರೋತ್ಸಾಹಿಸಾವಡು ಪಂಡದು ಕೇನೊಂಡೇರು.
ಪಿ ಎನ್ ಆರ್ ಪ್ರೊಡಕ್ಷನ್ ಇವರ ವತಿಯಿಂದ ಇವತ್ತು ಬಿಡುಗಡೆಗೊಳ್ಳಲಿರುವ ಈ ಒಂದು ಸಿನಿಮಾ ಆರಾಟ ಇದು ಈಗಾಗಲೇ ರಾಜ್ಯದಾದ್ಯಂತ ಇವತ್ತು ಪ್ರಾರಂಭವಾಗಲಿಕ್ಕಿದೆ. ಈ ಒಂದು ಸಿನಿಮಾಕ್ಕೆ ಇವತ್ತು ನಾವು ಶುಭವನ್ನು ಕೋರಿ ನಾವೆಲ್ಲರೂ ಒಳ್ಳೆ ಯಶಸ್ವಿಯಾಗಿ ಈ ಒಂದು ಸಿನಿಮಾ ಇಡೀ ರಾಜ್ಯದಾದ್ಯಂತ ಯಶಸ್ವಿಯಾಗಿ ನಡೆಯಲಿ. ಯಾಕಂದ್ರೆ ನಮ್ಮ ಭಾಗದ ಸಂಸ್ಕೃತಿಯನ್ನು ಬಿಂಬಿಸುವಂತ ಈ ಒಂದು ಸಿನಿಮಾ ಇಡೀ ರಾಜ್ಯದಾದ್ಯಂತ ಯಶಸ್ವಿಯಾಗಿ ಇಡೀ ರಾಷ್ಟ್ರದಲ್ಲಿ ಹೆಸರು ಗಳಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಕಾರ್ಯಕ್ರಮದ ಮಲ್ಲಬಿನರಾದ ಪಾಲ್ಪಡೆಯಿನ ಕಟೀಲು ಯಕ್ಷಗಾನ ಮೇಳದ ಮುಖ್ಯಸ್ಥರು ದೇವಿಪ್ರಸಾದ್ ಶೆಟ್ಟಿ ಚಿತ್ರಗೂ ಶುಭ ಹಾರೈಸಿರು. ಶಿವಪ್ರಸಾದ್ ಕಂಡೇಲ್ಕರ್, ಶಿವಪ್ರಸಾದ್ ಆಳ್ವಾ, ಪುಗರ್ತಿದ ಚಿತ್ರ ನಿರ್ದೇಶಕರು ವಿಜಯಕುಮಾರ್ ಕೊಡಿಯಲ್ಬೈಲ್, ಪ್ರಕಾಶ್ ಪಾಂಡೇಶ್ವರ, ರವಿ ರೈ ಕಳಸ, ಜಗನ್ ಪವಾರ್ ಬೇಕಲ್, ಪತ್ರಕರ್ತರು ಬಾಳ ಜಗನ್ನಾಥ್ ಶೆಟ್ಟಿ, ತಮ್ಮ ಲಕ್ಷ್ಮಣ, ಸಂತೋಷ್ ಶೆಟ್ಟಿ ಕುಂಬ್ಳೆ, ಶ್ರೀಕಾಂತ್ ಶೆಟ್ಟಿ, ಜ್ಯೋತಿಷ್ ಶೆಟ್ಟಿ, ಸುನಿಲ್ ನೆಲ್ಲಿಗುಡ್ಡೆ, ಅನಿಲ್ ಉಪ್ಪಳ, ಪುಷ್ಪರಾಜ್ ರೈ, ರಾಘವೇಂದ್ರ ಹೊಳ್ಳ, ಮಲ್ಲಿಕಾ ಪ್ರಸಾದ್, ದಿನೇಶ್ ಶೆಟ್ಟಿ ಮಲಾರಬೀಡು, ರಾಮ್ ಪ್ರಸಾದ್, ಭಾಸ್ಕರ್ ಚಂದ್ರ ಶೆಟ್ಟಿ, ಕಿರಣ್ ಶೆಟ್ಟಿ, ಪ್ರೇಮ್ ಶೆಟ್ಟಿ ಸುರತ್ಕಲ್, ಉದಯ್ ಶೆಟ್ಟಿ ಇಡಿಯಾ, ಅನಿಲ್ ರಾಜ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ನಾನು ಈ ಮೂವಿಯನ್ನ ಮೊನ್ನೆ ನೋಡಿದ್ದೀನಿ. ಒಂದು ತುಳುನಾಡಿನ ಪರಂಪರೆಯನ್ನು ಬಿಂಬಿಸುವಂತಹದ್ದು. ಒಂದು ಜಾತ್ರಾ ಸಂದರ್ಭ ಸಂದರ್ಭದಲ್ಲಿ ಜಾತ್ರೆಯೆಲ್ಲ ಒಂದು ನಾವು ಯಾವಾಗಲೂ ದೇವರ ಹತ್ತಿರ ನಾವು ಹೋಗ್ತೇವೆ. ವರ್ಷಕ್ಕೊಮ್ಮೆ ದೇವರು ನಮ್ಮ ಹತ್ತಿರ ಬಂದಾಗ ಒಂದು ಒಂದು ದಿನ ಆರಾಟ ಅಂತೇಳಿ ದೇವರು ಸ್ನಾನಕ್ಕೆ ಹೋಗುವ ದಿವಸ ಇರುತ್ತೆ. ಆ ದಿವಸ ಎಲ್ಲ ದೇವರುಗಳ ಕಟ್ಟೆಗಳಿದ್ದರೆ ಆ ಕಟ್ಟೆಗಳಿಗೆ ಪೂಜೆ ಮಾಡದೇ ಇದ್ದರೆ ಏನಾಗುತ್ತೆ ಎಂಬ ಒಂದು ಆ ಕಥೆಯ ಕಥೆಯ ರೂಪದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈ ನಾನು ಹೀರೋಯಿನ್ ನಮ್ಮ ಮಾನಿ ಚೇತನ್ ರೈ ಅವರ ಮಗಳು ವಿನ್ಯ ರೈ ಹಾಗೂ ಚೇತನ್ ರೈ ಅವರು ಕೂಡ ಅಭಿನಯಿಸಿದ್ದಾರೆ. ಒಂದು ಅದ್ಭುತವಾದ ಚಿತ್ರ. ಅದರಲ್ಲೂ ದೇವಿ ಕ್ಷೇತ್ರ, ಅದು ಐಲ ದುರ್ಗಾ ಪರಮೇಶ್ವರಿ ಇರಬಹುದು, ಕಟೀಲ ದುರ್ಗಾ ಪರಮೇಶ್ವರಿ, ಹಾಗೇನೇ ಬಪ್ಪನಾಡು ದುರ್ಗಾ ಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ, ಎಲ್ಲಾ ದೇವಿ ಕ್ಷೇತ್ರಗಳನ್ನ ಅಚ್ಚುಮೆಚ್ಚಾಗಿ ತೋರಿಸಿ ಕೊಟ್ಟಿದ್ದಾರೆ.
ಆರಾಟದ ಆರಂಭ ಇವತ್ತು ಕರ್ನಾಟಕಾದ್ಯಂತ ಪ್ರಾರಂಭವಾಗಲಿದೆ. ಪುಷ್ಪರಾಜ್ ನಮ್ಮ ಮುಂಬೈ ರಂಗಭೂಮಿಯ ಕಲಾವಿದ, ಅವರು ನಿರ್ದೇಶನ ಮಾಡಿದ ರವಿ ಸುವರ್ಣ ಛಾಯಾಗ್ರಹಣದ ನಮ್ಮ ಕಾಸರಗೋಡು ಹಿರಿಯ ಪ್ರಾಥಮಿಕ ಶಾಲೆಯ
ರಾಜ್ಯದಾದ್ಯಂತ ಇಡೀ ಕರ್ನಾಟಕದಲ್ಲಿ ಇವತ್ತು ಆಗ್ತಾ ಇದೆ. ತುಂಬಾ ಸಂತೋಷದ ವಿಷಯ. ಪುಷ್ಪರಾಜ್ ಡೈರೆಕ್ಷನ್ ಮಾಡಿದ್ದಾರೆ. ಇದರಲ್ಲಿ ಆಕ್ಟ್ ಮಾಡಿದ ಎಲ್ಲ ಕಲಾವಿದರು ಶುಭವಾಗಲಿ. ಆಲ್ the best ಆರಾಟ.
ಈ ಆರಾಟ ತುಳುನಾಡು ಬಿಟ್ಟು ಕರ್ನಾಟಕದಾದ್ಯಂತ ಹಾರಾಡಲಿ ಅಂತೇಳಿ ನನ್ನ ಆಶಯ. ನಮಸ್ಕಾರ.
ಇಡೀ ತುಳುನಾಡಿನ ತಂಡಕ್ಕೆ ಈ ಆರಾಟ ಸಿನಿಮಾ ಇನ್ನೊಂದು ಯಶಸ್ಸನ್ನು ಪಡೆಯಲಿ. ಈ ತುಳುನಾಡಿನ ಹೆಸರನ್ನ ಇಡೀ ಪ್ರಪಂಚ ಪ್ರಪಂಚದಾದ್ಯಂತ ಒಂದು ಹೆಸರನ್ನ ಭರಿಸುವಂತಹ ಒಂದು ಪ್ರಸಿದ್ಧಿಯನ್ನ ಪಡೆಯಲಿ ಎಂದು ಹಾರೈಸ್ತೇನೆ. ಎಲ್ಲ ತಂಡದವರಿಗೆ ಶುಭವಾಗಲಿ. ಶುಭ.
ಒಬ್ಬ ಸೃಜನಶೀಲ ಕಲಾವಿದ ಅಂತ ಇವತ್ತು ಶ್ರುತಪಡಿಸ್ತಾ ಇದ್ದಾರೆ. ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು ರಾಘವೇಂದ್ರ ಹೊಳ್ಳವರು. ಆ ಮೂಲಕ ಸಿನಿಮಾ ಜಗತ್ತನ್ನು ಪ್ರವೇಶಿಸಿರುವ ಪುಷ್ಪರಾಜ್ ಅವರ ಸಿನಿ ಪಯಣ ಅದಕ್ಕೆ ಯಶಸ್ಸನ್ನು ಬಯಸ್ತೇನೆ. ಹಾಗೇನೆ ಆರಾಟ ನಾವು ನೀವು ಎಲ್ಲರೂ ನೋಡೋ ಮೂಲಕ ಒಂದು ವಿಶೇಷವನ್ನ, ವಿಚಿತ್ರವನ್ನ, ಹಾಗೇನೆ ಒಂದು ವಿಶೇಷ ದಾಖಲೆಯನ್ನು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ.
ಲಕ್ಷ್ಮೀ ಸುವರ್ಣ ಕಾರ್ಯಕ್ರಮ ನಿರ್ವಹಿಸಾಯರು.